ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು
ಇದು ಹೆಂಗೆ ಅಂತ ಅಂದ್ರೆ ನೀವು ಖಂಡಿತ ಬೇಜಾರ್ ಮಾಡ್ಕೋಬೇಡಿ.
ಹಾಂ.
ಯಾರೋ ಒಬ್ಬ ಗಂಡ ನನ್ನ ಹೆಂಡ್ರ ಯಾವನ್ ತಕನ ಹೋಗ್ತಾಳೆ, ಯಾವನ್ ತಕನ ಹೋಗ್ತಾಳೆ ಅಂತಾನ
ಹಾಂ. ಹಾಂ.
ಯಾವಾಗ ಅವಳ ಹಿಂದೆ ಇರೋನಂತೆ.
ಹಾಂ.
ಅವಳೇನ್ ಮಾಡೋಳಂತೆ, ಇವನೇನ್ ಮಾಡೋಣಂತೆ, ಎಲ್ಲ ಕತ್ಲಾದ್ಮೇಲೆ ಉಂಡು ಮನಿಕಂತಾರಲ್ಲ,
ಹಾಂ.
ಉಂಡು ಮನಿಕಂಡಾಗ ಅವನು ಸೀರೆ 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 ಇರ್ತದಲ್ಲ, ಸೀರೆ
ಹಾಂ.
ಸೀರೆ ಹುಡ್ದಾರ ಕಟ್ಟಿಗೆ ಮನಿಕಣನಂತೆ. ನಿದ್ ಬಂದಾಗ ಎತ್ಲಾನ ಹೋದಳು ಅಂತ.
ಹಾಂ.
ನಿದ್ ಬಂದಾಗ ಎತ್ಲಾನ.
ಹಲೋ ಅಣ್ಣ.
ಹಲೋ.
ಹೇಳಿ ಅಣ್ಣ.
ಅದೇನ ಈ ಇದು ಹೆಂಡ್ರು ಎತ್ಲಾನ ಹೋಗ್ತಾಳೆ ಹೋಗ್ತಾಳೆ ಅಂತಾನ.
ಏನ ಕೇಳಿಸ್ತಾ ಇಲ್ಲ ಅಣ್ಣ ಸರಿಗೆ. ಹಾಂ ಹಾಂ ಹಾಂ, ಈಗ ಈಗ ಕೇಳಿಸುತ್ತೆ ಹೇಳಿ.
ಜೋರಾಗಿಲ್ರಿ. ಅದೇ ಯಾರ ತಗೊಂಡ್ ಹೋಗ್ತಾರೆ ನನ್ನ ಹೆಂಡ್ರು ಅಂತ ನಾವ್ ಏನ್ ಮಾಡೋದಂತೆ.
ಗೊತ್ತಾಯ್ತು, ಅದೇ ಉಡ್ದಾರಕ್ಕೆ ಸೀರೆ ಕಟ್ಕೊಂಡು ಮನೆ ಕಾಣೋದಂತೆ.
ಹುಡ್ದಾರ ಸೀರೆ ಮನೆಗೆ ಸೀರೆ ಕಟ್ಟಿ ಮನೆ ಅಂತ ಅವನು.
ಹಾಂ.
ಅವನ್ ಗಂಡ ಬರೀ ಲಂಗಾಗೆ ಹೋಗಾಳೆ ಅಂತ ಅವಳು.
ಹಾಂ. ಹಾಂ.
ಆಗ ಹಂಗೆ ನಾವು ಚೈನ ಕಟ್ಟಿ ಹಾಕಿರ್ ನೀವು ನಿಲ್ತಾರ ಸ್ವಾಮಿ, ಅಲ್ಲೇ ಕಲ್ತಿರೋ ಬುದ್ಧಿ ಅದ್ ಬಿಡ್ತಾರ ಅವ್ರು ನಿಮ್ ತಂಗಿ.
ಏನಣ್ಣ ಈ ಥರ ಒಬ್ಬ ಇವ್ರ ಮುಂದೆ ಈ ಥರ ಮಾತಾಡ್ತೀರಾ?
ನೀವು ಅಷ್ಟೆಲ್ಲ ಇದು ಮಾಡಿ ಕರ್ಕೊಂಡ್ ಹೋಗಿ ನಾನು ಈಗ್ಲೂ ಅಲ್ಲ ಪ್ರಾಣ ಬಿಡ್ತೀನಿ ಅನ್ನಂಗ್ ಗೋಳಾಡಿಗಳು ನಮ್ ತಾವಲೆ.
ಹಾಂ ಹಾಂ.
ಏನು ತಪ್ಪು ಮಾಡ್ದೆ, ಸಾಕಷ್ಟು ತಪ್ಪಾಯ್ತು, ಹಂಗೆ ಹಿಂಗೆ ಅಣ್ಣಾರೆ, ನೀವು ಬಾರಿ ದೊಡ್ಡ ಮನಸ್ಸರು, ಹಂಗೆ ಹಿಂಗೆ ಅಂತ ಎಲ್ಲ.
ಅಣ್ಣ, ನಾನು ಇಲ್ಲಿ ತುಮಕೂರಿಗೆ ಬಂದಾಗ ನಮ್ಮೂರಿಗೆ ಬಂದಾಗ ತುಮಕೂರಿಂದ ಕರ್ಕೊಂಬಂದ್ವಲ್ಲ, ಕೇಳಿದೆ ಅಣ್ಣ, ನೀವು ಏನಕ್ಕೆ Narasimharaju ಅಂತ ಅಷ್ಟೊಂದು ತೊಂದರೆ ಕೊಟ್ಟಿದ್ಯಾ ಅಂತ.
ವಾ. ಹಾ.
ಅವರು ನೋಡೋಕೆ ತುಂಬ ಚೆನ್ನಾಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ, ಒಳ್ಳೆ ಬಾಡಿ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಎಂತೆಂಥ ಫೋಟೋ ಹಾಕ್ತಾರೆ ಗೊತ್ತಾ ಅವರು.
ಹಾ.
ಕಿವಿಗೆ ವಾಲೆ ಇಕ್ಕೊಂಡು ಕೈಗೆಲ್ಲ ಉಂಗುರ ಇಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ತಾರೆ.
ಹಾ.
ಒಂದು ತಿಂಗಳಾದರೂ ನಾನು ಅವ್ರ ಜೊತೆ ಜೀವನ ಮಾಡಿದ್ರೆ ನನ್ನ ಜೀವನ ಅವತ್ತಿಗೆ ಸಾರ್ಥಕ.
ಹಾ. ಹಾ.
ಅದಕ್ಕೆ ನಾನು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೆ. ಅವರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ.
ಹಾ.
ಅವ್ರ ಜೊತೆ ನಾನು ಒಂದು ತಿಂಗಳು ಸಂಸಾರ ಮಾಡಿದ್ರೆ ಇನ್ನೆಷ್ಟು ಸುಖ ಕೊಡ್ಬೋದು ಅವರು ನನಗೆ ಅಂತ ಹೇಳಿದ್ಲು.
ಸ್ವಾಮಿ ನೋಡಿ, ನೀವೊಬ್ಬ ಅಣ್ಣ ಈ ತರ ಮಾತಾಡ್ಬಾರ್ದು. ಒಟ್ನಲ್ಲಿ ನಾವಂತೂ ಖಂಡಿತ ನಾವು ನಮ್ಗೆ
ಅಲ್ಲಲ್ಲ, ನೀವು ಒಂದು ಸ್ವಲ್ಪ ಅಲ್ಲಲ್ಲ, ದಯವಿಟ್ಟು ಒಂದು ಸ್ವಲ್ಪ ಟವರ್ ಇರುತ್ತೆ ಬಂದು ಮಾತಾಡಿ ದಯವಿಟ್ಟು. ನೀವು ಏನೇ ಮಾತಾಡಿದ್ರು ನನಗೆ ಕೇಳಿಸ್ತಾ ಇಲ್ಲ, ಗೊತ್ತಾಯ್ತಾ? ನೀವು ಏನೇ ಮಾತಾಡಿದ್ರು ಅದು ವೇಸ್ಟು. ನೀವು ಟವರ್ ಇರುತ್ತೆ ಬಂದು ಮಾತಾಡಲೇಬೇಕು. ನೀವು ಹಂಗಂತೇಳಿ ಒಳಗಡೆ ಕೂತ್ಕೊಂಡ್ರೆ ಕೇಳಿಸೋದಿಲ್ಲ, ಅದು ನನಗೂ ಕೇಳಿಸೋದಿಲ್ಲ.
ಅಲ್ಲ, ಇಲ್ಲಿ ಜನ ಇದಾರೆ ಯಾರೋ ಆಚೆ ಕಡೆ.
ಸರ್, ಜನ ಅಂತಂದ್ರೆ ನೀವು ಹೇಳೋದು ನನಗೆ ಕೇಳಿಸಿದ್ರೆ ಹೋಗ್ಲಿ ಬಿಡಪ್ಪ ಅನ್ಬೋದಾಯ್ತು.
ಹಾ.
ನೀವು ಹೇಳ್ತಿರೋದು ನನಗೆ ಕೇಳಿಸ್ತಾ ಇಲ್ಲ, ಅದಕ್ಕೆ.
ಹ್ಮ್.
ಹೇಳಿ ಸ್ವಾಮಿ, ಆಚೆ ಕಡೆಗೆ ಬರ್ತೀನಿ ತಳಿ.
ಹ್ಞೂ ಹ್ಞೂ ಬಂದು ಅಲ್ಲೆಲ್ಲ ನಿಮ್ಮ ರೋಡಿಗೆ ಬಂದು ಮಾತಾಡಿ ಸರ್.
ಆಯ್ತು ಸರ್.
ಹಂಗೆ ಮಾತಾಡ್ಕೊಂಬನ್ನಿ,
ಸ್ವಾಮಿ ನೋಡಿ, ಹೇಳೋದರೆ ತುಳಿದು.
ಈಗ ಅಲ್ಲಿ.
ಹೇಳೋದರೆ ತುಳಿದು ತೆಗ್ದಿದ್ದು ಮಗ.
ಜಲ್ದಿ ಬನ್ನಿ ಸರ್, ಒಂದು ಸ್ವಲ್ಪ ಫ್ಯಾಕ್ಟ್ರಿ ಹತ್ರ.
ಏನ್ ಸ್ವಾಮಿ?
ಅಲ್ಲ, ಅಲ್ಲಿ ವರ್ಕರ್ಸು ಕಾಯ್ತಾ ಇದ್ದಾರೆ ಫ್ಯಾಕ್ಟ್ರಿ ಹತ್ರ.
ಅಯ್ಯೋ, ವರ್ಕರ್ಸು ಅವರೇ ನಿಮಗೆ ಜೀವನ. ಇವರೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಕೆಲಸ ಕಾರ್ಯದ ಕಡೆಗೆ ನೋಡ್ಕೊಂಡು ನಿಮ್ದು ನಿಮ್ ಜೀವನ ನೋಡ್ತೇಳ್ರಿ.
ಅಲ್ಲಲ್ಲ ಅಣ್ಣ, ನಾನು ಹೇಳಿದ್ನಲ್ಲ, ನಾನು ಕೇಳಿದ್ದೆ, ಅದೇ ಹೇಳಿದ್ಲ, ನಾನು ನಿಮ್ಗೆ ಹೇಳದ್ನಲ್ಲ, ತುಂಬ ಚೆನ್ನಾಗಿದ್ದಾರೆ, ಒಡವೆ ಎಲ್ಲ ಹಾಕಂತಾರೆ ಅವರು, ಕಿವಿಗೆ ವಾಲೆ ಹಾಕೊಂಡು ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಕೂಲಿಂಗ್ ಗ್ಲಾಸಲ್ಲಿ ಹಾಕೊಂಡಿರ್ತಾರೆ, ಚೆನ್ನಾಗಿ ಅವ್ರೆ.
ಹಾ ಹಾ
ಅಂಥವ್ರ ಜೊತೆ ಸಂಸಾರ ಮಾಡಬೇಕು ಅಂತ ನನಗೊಂದು ತಿಂಗಳನ ಆಸೆ ಆಗೈತೆ, ಅವ್ರ ಜೊತೆ ಒಂದು ತಿಂಗಳನ್ನ ಸಂಸಾರ ಮಾಡೇಬೇಕಣ, ಅದೊಂದು ಅವಕಾಶ ಮಾಡಿಕೊಡು ಅಂತ ಕೇಳಿದ್ರು.
ಹಾ ಇಲ್ಲ ಸ್ವಾಮಿ, ನಮ್ಗೆ ಏನಕ್ಕೆ ಅಣ್ಣ, ಏನಕ್ಕೆ ನಾವು ಅವೆಲ್ಲ ನಮ್ಗೆ ಏನಕ್ಕೆ ಬೇಕವೆಲ್ಲ?
ಹಾಂ ಹಾಂ,
ಈಗ ಮನೆಗಳಿಗೆಲ್ಲ ಗೊತ್ತಾದ್ರೆ ನಮ್ಗೇನು ಜನ ಏನಂತಾರೆ, ಸಮಾಜ ಏನಂತದೆ,
ಕರೆಕ್ಟ್ ಕರೆಕ್ಟ್.
ಸಮಾಜ ಏನಂತದೆ. ಆಮೇಲೆ
ಮತ್ತೀಗ ನಾನು ಅದು ಕೇಳಿದೆ ಅಣ್ಣ, ಅಂದರೆ ಸೇಮ್ ಪಾಯಿಂಟೇ ನಾನು ನಿಮಗೆ ಕೇಳಿದೆ.
ಆಯ್ತು, ತಿಂಡಿ ಆಯ್ತಾ? ಹಾ, ಏನ್ ಇದನ್ನ ಇದು ಮರ ಕುಯ್ತೀರಾ? ಕುಯ್ದು ಬಿಡ್ರಿ ಸರ್, ಕುಯ್ದು ಬಿಡಿ.
ಹಲೋ
ಎಲ್ಲ ಇದು ಹಳ್ಳಿ ಮರ, ಮಳೆ ಬಂದಾಗ ತೊಂದರೆ ಆಗುತ್ತೆ, ಕುಯ್ದು ಬಿಡ್ರಿ.
ಹಲೋ
ಹಲೋ,
ಸರ್, ನಾನು ನಿಮಗೆ ಆ ಥರನೇ ಕೇಳಿದೆ, ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತನಮ್ಮ ಹಂಗೆ ಹಿಂಗೆ ಅಂತ.
ಅದನ್ನು ಕುಯ್ದು ಬಿಡ್ರಿ ಇವ್ರೆ. ಆ ಕಡೆ ಆ ಕಡೆ ಆ ಕಡೆ ಕುಯ್ದು ಬಿಡ್ರಿ.
ಓಯ್ ಆಯಾ ಬ್ರೋ, ಇವನು ಯಾವನ ಇವನು? ಹಲೋ
ಹಲೋ,
ರೇ, ಮಾತಾಡ್ರಿ ರೇ, ನಾನು ನಿನಗೆ ಫೋನ್ ಮಾಡಿರೋದು.
ಏನು ಒಡೆಗಳಲ್ಲಿ ಏನ್ ಮಾತಾಡ್ತೀರ ಸ್ವಾಮಿ ನೀವು? ನಿಮ್ಮ ಸಂಸಾರ ನೋಡ್ಕೊಳ್ಳಿ ನೀವು.
ಅಲ್ಲ ರೀ ಸ್ವಾಮಿ, ನಾನು ಆ ಥರ ಕೇಳಿದೆ, ಹಂಗಂದಿದ್ಕೆ ಮತ್ತೀಗ ಅವರು ಮೂರು ಜನ ಮಡಿಕೊಂಡಾರ, ಲಲಿತಮ್ಮನ್ನ ಶಾರದಮ್ಮನ್ನ ಅವ್ರು ಎಂತೆಂಥವ್ರನ್ನ.
ಹಾ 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 ನಿಮ್ಮ ಸುಮ್ಮನೆ ಎಲ್ಲಿ ಹೋದ್ರು ಬರೀ ಇವೇ ಸರ್. ಅದನ್ನ ಬಿಟ್ಬಿಡಿ, ಅದು ಅದು ಕೆರೆಯಿಂದ ಕೊಯ್ರೋ ನೀರು ತಿರ್ಗಾ ಒಳಗೆ ಬರ್ತದೆ, ಕೆರೆ ಒಳಗೆ.
ಅಲ್ಲಲ್ಲ ಸಾರ್, ನಾನು ಅವ್ರಿಗೆ ಆ ಥರ ಕೇಳಿದ್ಕೆ ಅವರು ಈ ಥರ ನನ್ನೂ ಮೇಂಟೈನ್ ಮಾಡಲಿ ಒಂದು ತಿಂಗಳು, ಅವ್ರು ನೋಡೋಕೆ ದಪ್ಪ ಇದಾರಲ್ಲ, ಅವ್ರ ಸಾಮಾನ್ಯ ಎಷ್ಟು ದಪ್ಪ ಐತೆ ನಾನು ನೋಡಬೇಕು ಅಂತ ಅಂದ್ಲು ಅವಳು, ಅದಕ್ಕೇನೆ.
ಹಾ, ಇವನು ಅವರು ಏನಂತಾನ ನಮ್ಮ ಮಗ ಇವನು. ಸ್ವಾಮಿ, ಅದನ್ನ ಬಿಟ್ಬಿಡಿ, ಅದು ಕೆರೆಯಿಂದ ಕೊಯ್ರೋ ನೀರ್ ಕೆರೆ ಬರುತ್ತ
ಅಲ್ಲ ಸರ್, ಇಲ್ಲ ಇಲ್ಲ, ಬರಲ್ಲ, ಖಂಡಿತ ಬರಲ್ಲ.
ಮತ್ತೆ ಅದು ಯಾವಾಗ್ಲ ಏನೋ ಆಗೈತವೆಲ್ಲ ಘಟನೆಗಳವೆಲ್ಲ ಹಿಂದಕ್ಕೆ ತಿರ್ಗಾ ರಿಪೀಟ್ ಮಾಡೋದೇನೈತೆ.
ಅಲ್ಲ ಸರ್, ಅವರು ಏನಕ್ಕೆ ಆಸೆ ಪಟ್ಟಿದ್ದಾರೆ ಗೊತ್ತಾ?
ಹಾ
ನೀವು ತುಂಬ ಚೆನ್ನಾಗಿದ್ದೀರ, ಸುಖ ಕೊಟ್ಟಿದ್ದೀರಲ್ಲ ಒಂದು ವಾರ ಅವಳಿಗೆ, ಆ ಸುಖ ತಿರ್ಗಾ ಅನುಭವಿಸ್ಬೇಕು ಅಂತ.
ಹಾ ಆ
ನೀವು ಒಂದು ವಾರ ಸುಖ ಕೊಟ್ರಂತಲ್ಲ ಅವಳಿಗೆ,
ಇಲ್ಲ ಸ್ವಾಮಿ, ಸತ್ಯವಾದ ಸುಳ್ಳು ಅವೆಲ್ಲ, ಸುಳ್ಳು ಅವೆಲ್ಲ.
ಏನು
ಸುಖ ಕೊಟ್ರದ್ ಪಕ್ಕ ಕೊಟ್ರದೆಲ್ಲ ಸುಳ್ಳು.
ನೀವು ಸುಖ ಕೊಟ್ಟಿಲ್ಲ ಅವಳಿಗೆ, ಅವಳು ನಿಮಗೆ ಕೊಟ್ಟವಳಂತೆ.
ಇಲ್ಲ ಇಲ್ಲ ಸ್ವಾಮಿ, ಸರಿ, ನೀವೇನ್ರಿ ಮಾತಾಡ್ತಾ ಇರೋದು ನೀವು?
ಸರ್ ಕರೆಕ್ಟಾಗಿ ನೀವು ದೇವ್ರ ಮೇಲೆ ಆಣೆ ಮಾಡಿ ಹೇಳಿ ನೀವು ನಾನು ಅವಳಿಗೆ ಕೇಯ್ದಿಲ್ಲ ಅಂತ.
ಹಾ ಅಲ್ಲ ಸ್ವಾಮಿ, ನಾವು ಇದು ನೀವು ಸ್ವಂತ ಅಣ್ಣ ಆಗಿ ಮಾತಾಡ್ತಾರ, ಎಲ್ಲ ಸುಟ್ಟಾಕದ್ ಬಿಟ್ಟ ಅವಳನ್ನ.
ಅಲ್ಲ ಸರ್, ನೀವು ಅವಳಿಗೆ ಮುಟ್ಟಿಲ್ವಾ?
ಏ ನಾವು ಅವ್ರ ಮಕನೇ ನೋಡಿಲ್ಲ ರೀ ನಾವು.
ಮತ್ತೆ ಹಿಂಗೆ ಮಾಡಿದಿರಂತಲ್ಲ ಸರ್, ಎಗ್ರೆ ಎಗ್ರೆ ಮೂರು ಮೂರು ಸರಿ ಮಾಡಿರಂತೆ ಒಂದು ದಿವಸಕ್ಕೆ.
ನೀನ್ ಎಷ್ಟು ಜನ ಕೊಟ್ಟು ಯಾರು ನನ್ನ ಮಗಿರುವ ತಲೆ ನನ್ನ ಮಗಿದ್ದ ಇವನು.
ಹಲೋ
ಹಲೋ ಸ್ವಾಮಿ.
ಹಲೋ ಸರ್, ನೀವು ಒಂದು ನೈಟ್ ಬಂದರೆ ಕುಡ್ದ್ಬಿಟ್ಟು ಮೂರು ಮೂರು ಸರಿ ಮಾಡ್ತಿದ್ರಂತಲ್ಲ.
ಹಾ, ಎಲ್ಲಿ ಎಲ್ಲಿ ಮಾಡ್ತಿದ್ದೆ ಹೇಳಿ?
ಅದೇ ಅವ್ರ ಮನೆಗೆ ಹಾಕೊಂಡು ಚೆನ್ನಾಗಿ ಕೇಯ್ತಿದ್ದಂತಲ್ಲ ಅವಳಿಗೆ.
ಹಾ
ಎರಡು ಸರಿ.
ಸ್ವಾಮಿ, ಅವ್ರನ್ನ ನಾನು ನೋಡು ಇಲ್ಲ. ಅದು ಅದು ನೀವೆಲ್ಲ ಹೇಳ್ತಕ್ಕ ಮಾತುಗಳೆಲ್ಲ ಸುಳ್ಳು.
ಹಾಂ ಹಾಂ
ಕುಡ್ದ ಪಡ್ದು ಎಲ್ಲಾನ ಬಸ್ ಸ್ಟ್ಯಾಂಡ್ ಯಾರನ್ನ ಮುಟ್ಟಿರ್ಬೋದು ಬಿಟ್ರೆ ನಾನು ಅವಾಗೆಲ್ಲ ಕಟ್ಟಾಡ್ಕೊಂಡು ಅಪ್ಪ ಅಮ್ಮ ಗುಟ್ಟಿಗೆ ಮಾತಾಡ್ಬೇಕು.
ಹ್ಞೂ ಹಾಂ ಹಾಂ.
ನಾವು ಇದುವರೆಗೆ ಅವ್ರ ಮಕನೇ ನೋಡಿಲ್ಲ ನಾವು. ಎಲ್ಲ ಕುಡ್ಗಿಡ್ಗೆ ಅಂದಾಗ ಏನ ಹೆಚ್ಚು ಕಮ್ಮಿ ಆಯ್ತೇನೋ ಅದ್ ಬಿಟ್ರೆ.
ಅಲ್ಲಲ್ಲ, ಅವಳು ಅದೇ ಹೇಳಿದ್ದು,
ಹ್ಮ್
ನೀನು ಫುಲ್ಲು ಬಟ್ಟೆ ಬಿಚ್ಚಾಕು, ನಾನು ಬಿಚ್ಚಾಕ್ತೀನಿ, ಇಬ್ರು ಹಂಗೆ ಹಿಂಗೆ ಅಂತ ಹೇಳಿ.
ನಿಮ್ಮ
ಆ ಹಲೋ ಹಲೋ.
ಅಣ್ಣ ಅಣ್ಣ, ನೀವು ಯಾರೋ ಯೋಗ್ಯವಾದಾರು ಅಂತಿದ್ದೆ, ನೀವು ಸರಿ ಇಲ್ಲ ಬಿಡಿ, ಈ ತರ ಮಾತಾಡ್ತಾರ ಒಬ್ಬ ಅಣ್ಣಾಗಿ.
ಅಲ್ಲ ಅಲ್ಲ, ನಾನು ಯಾರು ಗೊತ್ತಾ?
ಹಾ,
ನಾವು ಶಿಲ್ಪರ್ ಮನೆಯವರು.
ಓ ಅವ್ರ ಯಜಮಾನ್ರ
ಹ್ಞೂ.
ಕೊಡ್ತೀರಾ ಅವ್ರ ಕೈಗೆ ಒಂದ್ ರೌಟು?
ಯಾರು?
ಪ್ರತಾಪಣ್ಣರೇ ಬೇಡಿ ಸ್ವಾಮಿ, ಯಾಕೋ ನನ್ಗೆ ಬೆಳಗ್ಗೆಯಿಂದ ಒಂಥರ ಎದೆ ಬಡ್ಕೊಂಡಂಗ ಆಗುತ್ತೆ ನಮ್ಗೆ, ನೋಡಿ ಉಸಿರಾಡಕ್ಕೆ ಆಗಲ್ಲ.
ಪ್ರತಾಪ್ ನರಸಿಂಹಣ್ಣ,
ಓ
ನಂಬಿಕೆ ಇಕ್ಕಿ ಒಬ್ರು ನಮ್ಮ ಮನುಷ್ಯರ ಮೇಲೆ ನಂಬಿಕೆ ಇಕ್ಕಿ ದಪ್ಪ ಅಣ್ಣ ನಾವು.
ನಾವೇ ಮಾಡಿ ಸ್ವಾಮಿ, ನಾವಂತ.
ನಿಮ್ ಅಣ್ಣ, ನೀನ್ ಮೇಲೆ ನಾನು ಇದ್ ಮಾಡಿಲ್ಲ ಅಣ್ಣ, ನೀನು ಒಂದೇ ದೇವ್ರು ಒಂದೇ.
ಓ
ಅಣ್ಣ, ನಾವ್ ಹೇಳ್ಕೊಂಡಂಗಿಲ್ಲ ಅಣ್ಣ.
ಬೆಳಿಗ್ಗೆಯಿಂದಲೂ ಬರೀ ಇದೇ ಆಗೋದು ಸ್ವಾಮಿ. ಏನು ಅವ್ರು ನೋಡ್ರಿ, ಅವ್ರ ಆಡ್ಕೊಂಡ್ ಬಂದ್ರು ಒಡವೆ ತಗೊಂಡೋಗಿ ಅಡ ಇಕ್ಕೊಟ್ರಿ. ಬೆಳಿಗ್ಗೆಯಿಂದಲೂ ಇದೇ ಆಗೋಯ್ತು ಸ್ವಾಮಿ. ನನ್ಗೆ ಯಾಕೋ ಇದು ಇವತ್ತು ಏನ್ ಸಮಾಧಾನವಾಗಿ ಹೇಳಿ, ಹಂಗೆ ಟೆನ್ಷನ್ ತಗಬಾರ್ದು ಸ್ವಾಮಿ.
ಅಣ್ಣ
ಬೆಟ್ಟದಷ್ಟು ಕಷ್ಟ ಬರ್ತದೆ, ಅವನ್ನ ಸಾಲ ಅದನ್ನ ಅದೆಲ್ಲ ನಿಭಾಯಿಸ್ತೇನೆ ಒಬ್ಬ ಮನ್ಸ ಅಂತಾರೆ ಸ್ವಾಮಿ ಹಿರೀಕರು.
ಅಣ್ಣ ಅಣ್ಣ, ನೀನ್ ದಯವಿಟ್ಟು ಫೋನ್ ಕಟ್ ಮಾಡ್ಬೇಡ, ನಾನು ಹೇಳೋದ್ ಕೇಳಿಸ್ಕೊ. ನಾವು ಅಣ್ಣ ದುಡ್ಡು ಲಕ್ಷ ಖರ್ಚಾಗ್ಬಿಡ್ಲಣ್ಣ, ಇವತ್ತು ಮರ್ಯಾದೆ ಯಾರಣ್ಣ ಕೊಡ್ತಾರೆ? ಇವತ್ತು ನೀನ್ ಬರ್ದಿಲ್ದ್ರೆ ಒಳ್ಳೇದಾಯ್ತು ಕಣ.
ಯಾಕೆ?
ದೇವ್ರ ನೀನ್ ಭಾವಕ್ಕಿದ್ದ ಅನ್ಕೋ.
ಹಾ,
ಏಕೆ ಅಂತ ಗೊತ್ತಾಯ್ತಣ್ಣ. ಅಣ್ಣ ನನ್
ಓ ಇದೇ ಅಣ್ಣ, ನೀವು ಅಲ್ಲ, ನೀವು ತಿಳುವಳಿಕೋಸ್ಕರ ಇಂತ ಫ್ಯಾಕ್ಟ್ರಿ ಪಾಕ್ಟ್ರಿ ಎಲ್ಲ ಮಾಡಿಕೊಂಡು ನೀವೇ ಹಿಂಗಾದ್ರೆ ಹಂಗೆ ಅಂತ.
ಯಾರೋ ಬೇಡ, ಸುಮ್ಮನೆ ಗೋಳಾಡ್ಬೇಡಿ.
ಏನಾಯ್ತು ಗೊತ್ತಾ? ಏನಾಯ್ತು ಗೊತ್ತಾ ಅಣ್ಣ?
ಹಾಂ
ಅಪ್ಪಾಜಿ ಕರ್ಕೊಂಡು ಬೆಳಗ್ಗೆ ಫ್ಯಾಕ್ಟ್ರಿ ಹತ್ರ ಬಂದಿದ್ದ, ನೀವು ಬರ್ತೀರಾ ಅಂತ.
ಹ್ಞೂ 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 ಸ್ವಾಮಿ.
ಮಗುನ ಬಿಟ್ಟು ನಾವು ನಮ್ಮ ಮನೆ ನಮ್ಮ ಹೆಂಡತಿ ಬಿಟ್ಟು ನಮ್ಮ ಲಲಿತನ ಬಿಟ್ಟು ಬಂದಿದ್ದೀನಿ.
ಹಾಂ
ಅವಳು ಮಗುನು ಬಿಟ್ಟು ನಮ್ಮ ಅತ್ತೆ ನನ್ನ ಹೆಂಡತಿಗೂ ಹೇಳ್ದಾನೆ ತಿರ್ಗಾ ಮನೆ ಬಿಟ್ಟು ಓಡೋಗ್ಬಿಟ್ಟಿದ್ದಾಳೆ ಅಣ್ಣ, ದುಡ್ಡು ಕಾಸು ಎಲ್ಲ ತಗೊಂಡು ಮನೆಗೆ.
ಯಾರು ಸ್ವಾಮಿ?
ಲಲಿತಾ.
ಹೋಗತ್ತ ಇದೇನು ಹಿಂಗೆ ಆಗೋಯ್ತು?
ಹಣ ದುಡ್ಡು ಒಡವೆ ಎಲ್ಲ ತಗೊಂಡು ಮಗು ಇತ್ತಲ್ಲಣ್ಣ.
ಹಾಂ ಅಲ್ಲ ಸ್ವಾಮಿ, ನಾನು ಮೊನ್ನೆ ಹೋಗಪ್ಪ, ನನ್ಗೆ ನೋಡೋಕೆ ಬರೀ ಇವೇ ಸ್ವಾಮಿ, ನನಗೆ ಉದ್ದಕ್ಕೂ ಇಂಥ ಜನ ನನಗೆ. ಹಾಂ ನೋಡಿ, ನೀವು ನೋಡ್ರಿ, ದೇವರು ಒಂದು ನೀವು ಒಂದು. ಹಾಂ
ತಿರ್ಗಾ ಮಗುನ ಇಲ್ಲೇ ಬಿಟ್ಬಿಟ್ಟು ಇಲ್ಲೇ ತೋಟದ ಹತ್ರ ಓಡಾಡ್ಕೊಂಡ್ ಬರ್ತೀನಿ ಅಂತ ಸುಮ್ಮನೆ ಹಿಂಗ್ ಹೋಗಿ ಯಾವಾಗ್ಲೂ ಗೊತ್ತಿಲ್ದಂಗೆ ಒಡವೆ ಒಂದ್ ಅರ್ಧ ಕೆಜಿ ಅಷ್ಟು ಗೋಲ್ಡು,
ಹಾಂ ಹಾಂ ಸ್ವಾಮಿ. ಹಾಂ
ಒಂದ್ ಅರ್ಧ ಕೆಜಿ ಅಷ್ಟು ಗೋಲ್ಡು ಮನೇಲಿ ಈ ತಿಂಗಳು ನಾವು ಸಂಬಳ ಕೊಡ್ಬೇಕಲ್ಲ 10ನೇ ತಾರೀಕು ಎಲ್ಲಾರ್ಗೂನು, ಅದಕ್ಕೆ ಒಂದ್ 8 ಲಕ್ಷ ರೂಪಾಯಿ ಮನೆಗೆ ಇಕ್ಕಿದ್ದೆ.
ಹಾಂ ಹಾಂ 8 ಲಕ್ಷ ಮನೇಲಿ?
8 ಲಕ್ಷ ಸಂಬಳ ಕೊಡ್ಬೇಕಲ್ಲ 10ನೇ ತಾರೀಕು ಫ್ಯಾಕ್ಟ್ರಿಗೆ ಎಲ್ಲಾರ್ಗೂನು, ಅದನ್ನ ಮಡಗಿದ್ದೆ ಅಣ್ಣ.
ಹಾಂ
ಆ ದುಡ್ಡು ಒಡವೆ ಎಷ್ಟು ಎತ್ಕೊಂಡು ಹೊರಟೋಗ್ಬಿಟ್ಟಿದ್ದಾಳೆ ಅಣ್ಣ. ಲಾಕರ್ ಬೀಗ ಸಿಕ್ಕಿಲ್ಲ. ಲಾಕರ್
ಸ್ವಾಮಿ, ಈಗ ಈಗ ಅವರ ಯಾರೋ ಅವ್ರ ಫ್ರೆಂಡ್ ಅಂತೆ, ಈ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಮಾಡಿದ್ರು ಪ್ರತಾಪಣ್ಣ.
ಹಾ
ಈಗ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವ್ರ ಫ್ರೆಂಡು ಶಿಲ್ಪನಂತೆ.
ಏನಂತ ಶಿಲ್ಪ?
ಹ್ಞೂನಣ್ಣ, ಈಗ ಒಂದ್ ಮುಕ್ಕಾಲು ಗಂಟೆ ಒಂದ್ ಗಂಟೆ ಹೊತ್ತಿನಾಗ ಮಾಡಿದ್ರು ರೀ, ಬನ್ನಿ ನಿಮ್ಗೋಸ್ಕರ ಬಾಗಿಲು ತೆಗ್ದೈತಿ ಅಂತ ಅಂದ್ರು. ನಾನ್ ನಮ್ಮ ಅಕ್ಕನ ಮಗಳನ್ನೊಬ್ರು ಶಿಲ್ಪನ್ ಬೆಂಗಳೂರಿಗೆ ಕೊಟ್ಟ, ಭದ್ರಾವತಿ ಕೊಟ್ಟೈತಿ.
ಹ್ಮ್
ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ನಮ್ಗೆ.
ಅಣ್ಣ ದಯವಿಟ್ಟು ನೋಡಿ ಅಣ್ಣ, ಆ ನಂಬರ್ ಯಾವ್ದು ಅಂತ ಒಂದ್ ಸ್ವಲ್ಪ ಚೆಕ್ ಮಾಡಿ.
ಹಾಂ
ಆ ನಂಬರ್
ನಮಗೆ ಗೊತ್ತಾಗಲ್ಲ ಸ್ವಾಮಿ, ನಮಗೆ ಅದೇನು ಗೊತ್ತಾಗಲ್ಲ. ನಮ್ಮ ಮಗಳು ಬರ್ಲಿ ತಾಳಿದೆ, ಮಗಳು ಇದು ಮ್ಯಾಗಡೆಗೆ ಓದ್ಕೊಂತ ಐತೆ.
ಹಾ
ಏನಂತ ಹೆಂಗ್ ತೆಗಿಬೇಕು ಹೇಳಿ?
ಅಲ್ಲ, ಲಾಸ್ಟ್ ನಂಬರ್ ನೋಡಿ, ಅದ್ರ ಎಷ್ಟು ಗಂಟೆಗೆ ಮಾಡಿದ್ರು ಅಂತ ಗೊತ್ತಾದ್ರೆ
ಹೋಗ್ತೀನಿ, ನೀವು ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ಆ ನಂಬರ್ ಬರ್ಸ್ಕೊಂಡ್ ಬರ್ತೀನಿ.
ಆ ನಂಬರ್ ಬರ್ಸ್ಕೊಂಡು ನನಗೆ ಹೇಳಿದ್ರೆ ಅಣ್ಣ, ಎಷ್ಟು ಲಕ್ಷ ನನ್ನ ಖರ್ಚಾಗ್ಲಿ ಅಣ್ಣ, ಹೆಂಗ್ ಹೋಗಿದ್ಲು ಹಂಗೆ ಕರ್ಕೊಂಡು ಎಲ್ಲಾನ ಹುಡ್ಕೊಂಡು ಕರ್ಕೊಂಬಂದ್ಬಿಡೋಣ ಅಣ್ಣ.
ಹಾಂ
ನೋಡೋಣ.
ಮಿಂಚು ಮಿಂಚು ಈಗ ಒಂದು ಅರ್ಧ ಗಂಟೆ ಮುಂಚೆ ಒಬ್ರು ಫೋನ್ ಮಾಡಿದ್ರು, ಆ ನಂಬರ್ ತಕ್ಕೊಡು ಒಂದು ಅರ್ಧ ಅಣ್ಣ ತಗೊಳ್ಳೋಣ, ಒಂದು 5 ನಿಮಿಷ ಬಿಟ್ಟು ಮಾಡ್ತೀನಿ. ನಿನ್ನೆಯಿಂದಲೂ ಎಕ್ಸಾಮ್ ಐತೆ.
ತಪ್ಪು ಏನೋ ತೊಂದರೆ ಆಯ್ತಣ್ಣ ಫೋನ್ ಮಾಡಿದ್ದು?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದಕ್ಕೆ ಈಚೆ ಕೂಡ ಬಂದ್ಬಿಟ್ಟೆ.
ಯಾರು ಅಂತ ಗೊತ್ತಾಯ್ತಾ? ಹೋಗ್ಲಿ.
ಅದೇ ಹೊಸದುರ್ಗರು.
ಹಾಂ, ಲಲಿತಾರ ಅಣ್ಣ. ಅಣ್ಣ
ಹಾಂ ಒಳ್ಳೇದಣ್ಣ. ಕಾಫಿ ಆಯ್ತಾ? ಕಾಫಿ ಆಯ್ತಾ?
ಹ್ಞೂ ಅಣ್ಣ, ಆಯಿತು. ನಿಮ್ದಾಯ್ತಣ್ಣ?
ಹ್ಞೂ ಆಯ್ತು ಸ್ವಾಮಿ.
ಏನಣ್ಣ ಅದು ಇದರಲ್ಲಿ ನೋಡಿದೆ ನಿನ್ನೆ, ಅದೇನೋ ರೋಪ್ಸೋದಲ್ಲೆಲ್ಲ ಡ್ಯಾನ್ಸ್ ಆಡಿದ್ದೀರಲ್ಲಣ್ಣ ತುಂಬ.
ರೋಪ್ಸು?
ಅದೇ ಟಿಕ್ ಟಾಕಲ್ಲಿ ಎಲ್ಲ ರೋಪ್ಸೋ ಅಂತ ಬರುತ್ತಲ್ಲ.
ಇಲ್ಲ ಅಣ್ಣ, ಒಟ್ನಾಗೆ ಇದ್ರಾಗೆ ಮಲೆನಾಡ ಮಲ್ಲಿಗೆ ಅಲ್ಲ, ಮಲೆನಾಡ ಊರೇನು ವಾಡ ಆಡಿದ್ದು. ನಾವು ನಮ್ಮ ಹುಡುಗರು ಹೋಯ್ದಣ್ಣ ಇದಕ್ಕೆ, ದೇವ್ರಿಗೆ, ಇದಕ್ಕೆ ದೇವಸ್ಥಾನಕ್ಕೆ.
ಹಾಂ.
ಕೈಶನ್ ಮಾಡ್ಕೊಂಡು ಆಡಿದ್ವು ಅಣ್ಣ. ಹಾ, ಹೆಂಗ್ ಬಂತು ನಿಮ್ಗೆ?
ಜಾಗ ಚೆನ್ನಾಗೈತೆ ಬಿಡೋಣ.
ಹೆಂಗ್ ಬಂತಣ್ಣ?
ಎಲ್ಲರಿಗೂ ಬರುತ್ತೆ ಅಲ್ಲಣ್ಣ. ನನ್ನ ಅದೇ ನೀವು ಒಬ್ರಿಗೇನಾ, ಎಲ್ಲರೂ ಕಳ್ಸೋರು ಅವರು ರೋಪ್ಸು.
ಹಾ,
ಯಾರು ಬೇಕಾದ್ರೂ ತೆಗ್ದು ನೋಡ್ಬೋದಣ್ಣ.
ರೋಪ್ಸು ಅಂದ್ರೆ ಹ್ಞೂ ಅಣ್ಣ, ನಾನೇ ಇದು ಟೀ ಶರ್ಟು ಪ್ಯಾಂಟು
ಹ್ಞೂ. ಹ್ಞೂ, ತುಂಬ ಚೆನ್ನಾಗಿದ್ದೀರಣ್ಣ.
ಕಿವಿಗೆ ವಾಲೆ ಹಾಕಿನು ನಾವೇ. ಹ್ಞೂ, ಏನೋ ನಮ್ಗೇನು ಹಂಗೆ ಬರಲ್ಲ ಅಣ್ಣ ಈಗ ಅಲ್ಲಿ ವಯಸ್ಸು.
ಮತ್ತೆ ಈಗ ವಿಡಿಯೋ ಎಲ್ಲ ಮಾಡಿರೋದು ಯಾರು?
ನಮ್ಮ ಮಗ.
ಹ್ಞೂ. ಹಾಂ, ಹೌದಣ್ಣ.
ನಮ್ಗೆ ಅವೆಲ್ಲ ಮಾಡಕ್ ಬರಲ್ರ. ನಮ್ಮ ಮಗ ಬಂದಿದ್ದ ಜೊತೆಲಿ.
ಹಾಂ ಹಾಂ.
ನಮ್ಮ ಮಗ ಮಾಡ್ತಾನ. ಇನ್ನೇನು ಊಟ?
ಅಣ್ಣ, ಊಟ ಏನಿಲ್ಲ, ಇನ್ನೂ ಮಾಡ್ಬೇಕಣ್ಣ.
ನಾವು ಏನಿಲ್ಲ ಈಗ ನೋಡಿ, ಅವ್ರಿಗೂ ಏನೋ ಒಂದ್ ಜವಾಬ್ದಾರಿ ಕೊಟ್ಬಿಟ್ರಿ.
ಸಂಡೇ ಅಲ್ವಾ?
ಮನೆ ತವ ಕುಂಟಿಸ್ಕೊಂಡ್ರೆ ಈ ಹೆಂಗಸ್ರುಗಳು ಗೊತ್ತರಲ್ಲ, ಈ ತಲೆ ತಲೆ ಸೇರ್ಕೊಂಡ್ರೆ ಅದು ಇದು ಯಾಪೆ ಮಾತು.
ಹಾಂ. ಇಲ್ಲ ಇಲ್ಲ, ನಮ್ಮದು ಇದ್ರದ್ದು ಫ್ಯಾಕ್ಟ್ರಿ ಇದೆ, ನಾರಿಂದು.
ಹಾ ಹಾ, ತೆಂಗಿನ ಮಟ್ಟೆ ನಾರಿಂದು.
ಹಾಂ, ತೆಂಗಿನ ಮಟ್ಟೆ ನಾರಿನ ಫ್ಯಾಕ್ಟ್ರಿ ಇದೆ.
ಹಾ
ಅಲ್ಲೂ ಒಂದು 60 ಮೆಂಬರ್ಸ್ ಕೆಲಸ ಮಾಡ್ತಾರೆ.
ಹಾ, ಏನೋ ಒಟ್ಟ ಅದೇ ಹಿಂಗೆ ಫ್ರೀಯಾಗಿ ಕುತ್ಕೊಂಡ್ರಿ ನೀನು.
ಇಲ್ಲ ಇಲ್ಲ, ಫ್ರೀಯಾಗೇನಿಲ್ಲ.
ಹಾ
ಅಲ್ಲಿ ಒಂದು ಹೋಗಿ ಈಗ ನಾವು ನೋಡೋಂಗೆ ನಾವು ನೋಡೋದು, ನಾವು ಬಂದು ಮೇಂಟೈನ್ ಮಾಡಿದ್ರೆ ಅದೇ ಥರ ಹೋಗಿ ನೀನು ಮೇಂಟೈನ್ ಮಾಡು. ಎಲ್ಲ ನೋಡಿ ಕೆಲಸ ಮಾಡೋರಿಗೆಲ್ಲ ಕೆಲಸ ಮಾಡಿರಿ, ಕ್ಲೀನಾಗಿ ಅದು ಮಾಡಿರಿ ಇದು ಮಾಡಿರಿ ಅಂತ ಹೇಳ್ಕೊಂಡು ಊರಾಗೇನು ಯಾರಿಗೂ ಗೊತ್ತಿಲ್ಲ ಇದೆಲ್ಲ ಮಾಡಿರೋದು.
ಹಾ, ಯಾವ ಗೊತ್ತಾಗೇನಿದು ರಾಜ್ಯ ಪ್ರಶಸ್ತಿ ಬಂದಿರೋದು ಅಥವಾ ಇದ್ಯಾವುದೋ ಇದು ಮಿಲ್ಟ್ರಿಗೆ ಇವ್ರನ್ನ ಪಾಕಿಸ್ತಾನದನ್ನೆಲ್ಲ ಹೊಡೆದಾಕಿರೋದು ಸ್ವಾಮಿ, ಅದು ಎಲ್ಲ ಬರಕ್ಕೆ.
ಈಗ ಅದಕ್ಕೇನೆ ಊರಾಗೇನೋ ಗೊತ್ತಿಲ್ಲ, ಅದಕ್ಕೆ ನಾವು ಹೇಳಿದ್ದೀವಿ.
ಹಾ
ಅವ್ರ ಯಜಮಾನ್ರು ಬಿಟ್ಟು ಬಂದ್ಬಿಟ್ಟವಳೆ ಅಂತ ನಾ ಹೇಳ್ಕೊಂಬಿಡೋಣ,
ಹಾ
ಡೈವರ್ಸ್ ಕೊಡಿಸ್ಬಿಟ್ಟು ಬಂದು ಕರ್ಕೊಂಬಂದ್ಬಿಟ್ಟು ಅಂತ ಹೇಳೋಣ ಅಂತ ಹೇಳಿ ಇನ್ನೊಂದು 2 ದಿವಸ ಬಿಟ್ಟು ಯಾವತ್ತನ್ನ ಒಂದು ದಿವಸ ಕ್ಲೀನಾಗಿ ಕರ್ಕೊಂಡೋಗಿ ಮೇಂಟೆನೆನ್ಸ್ ಏನು ನಮ್ಮ ಓನರೇ ಅಲ್ವ ಅವಳಿನೇನು, ಅವಳು ನಮ್ಮ ಆಸ್ತಿಗೆ ಭಾಗ ಇದೆ ಅಲ್ವಣ್ಣ ಅವಳಿಗೂ.
ಹಾ ಹಾ, ಏನೋ ಒಟ್ನಾಗೆ.
ಅಲ್ಲಲ್ಲ, ನಾನು ಹೇಳ್ತಿರೋದು ಅಂತ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸಗಾರಗಳು ನೋಡ್ಕೊಂಡು.
ನೀವು ಎಲ್ಲಾನ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಜೊತೆಲಿ ಅಥವಾ ನೆಂಟ್ರ ಮನೆಗೆ ಹೋಗ್ಬೇಕಾದ್ರೆ ಕಳಿಸ್ರಿ. ಈ ಕಡೆ ಮಾತ್ರ ಕಳಿಸ್ಬೇಡಿ ಸ್ವಾಮಿ, ಹೇಳಿದೀವಿ. ಯಾಕೆ ಗೊತ್ತಾ?
ಹಾಂ.
ನೀವು ನೋಡ್ರಿ ದೊಡ್ಡ ಜನ, ಆಮೇಲೆ ಇದರಿಂದ ದುಡಿಮೆ ಪಡಿಮೆ ಅಥವಾ ಇನ್ನೊಂದು ಅದು ಹುಡ್ಕೊಂಬಂದ್ ಹಾಕ್ಬೇಕು ಅಂತಲ್ಲ, ನಿಮ್ ಮರ್ಯಾದೆಗೋಸ್ಕರ ಕರ್ಕೊಂಡು ಹೋಗಿದ್ದೀರಾ.
ಏ ಥು, ಮರ್ಯಾದೆ ಅಲ್ವಾ ಅಣ್ಣ.
ಮತ್ತೆ ಹಂಗಾಗಿ ತಿರ್ಗಾ ಅದು ಆಮೇಲೆ ನಿಮ್ಮ ನಾವಿವಾಗ ನಾವು ಮನೆಗೆ ಮಜಾ
ಹ್ಞೂ ಹ್ಞೂ.
ನಿಮ್ಮ ಅಕ್ಕನೇ ಹಿಂಗೆ ಅಂತೆ, ನಿಮ್ ತಂಗಿನೇ ಹಿಂಗೆ ಅಂತೆ ಅಂದ್ರೆ ಸುಳ್ಳದಿಟ್ಟವ್ರು.
ಹ್ಞೂ, ದಿಟ್ಟ ದಿಟ್ಟ.
ನಿಮ್ಮ ಅವ್ರು ಸಾಧನೆ ಮಾಡ್ಕೊಂತ ಮನೆ ಹೆಂಗಸರುಗಳು ನಿಮ್ಮ ಹೆಂಡತಿ ಇವರೆಲ್ಲ ಸುಳ್ಳದಿಟ್ಟು.
ಓ, ಕರೆಕ್ಟ್ ಬಿಡಿ ಅಣ್ಣ, ಒಳ್ಳೆ ಮಾತು ಹೇಳಿದ್ರಿ ನೀವು.
ಹ್ಞೂ, ಹಂಗಾಗಿ ಇದನ್ನ ಈ ಕಡೆ ತರಿಸ್ಬೇಡ್ರಿ, ಆಮೇಲೆ ಅತ್ತ ಇತ್ತ ಒಬ್ಬರನ್ನೇ ಕಳಿಸ್ಬೇಡಿ.
ಹಾಂ.
ಹಂಗಾಗಿ ಚೆನ್ನಾಗಿದ್ರೆ ನೋಡಿ, ಇವಾಗ ನಾವು ಈಗ ನಮ್ದು ಯಾವ ಊರು ನಿಮ್ದು ಯಾವ ಊರು ನೋಡಿ, ಒಂದು ಅಭಿಮಾನಿಗಳು ನಾವು ಹಂಗೆ ಫೋನ್ ಮಾತಾಡ್ತೀವಿ, ಹಂಗೆ ಒಳ್ಳೆತನ ಇರ್ಬೇಕು.
ಇಲ್ಲ ಅಣ್ಣ, ಎಲ್ಲ ಆಯಿತು. ಮೊನ್ನೆನೇ ಬಂದು ಶನಿವಾರ ಖಾಲಿ ಮಾಡ್ಕೊಂಡು ಬಂದು ಎಲ್ಲ ಒಂದಷ್ಟು ಸಾಮಾನು ಅಲ್ಲೇ ಕೊಟ್ಬಿಟ್ಟು ಒಂದಿಷ್ಟು ಬಟ್ಟೆ ತಗೊಂಡು ಬಂದು, ಅದೂ ಬೇಡ ಇಕ್ಕಣಕ್ಕೆ ಇರಲಿ ಅಂತ ಹೇಳಿ ತರೋವರೆಗೂ ಇರಲಿ.
ಹಾಂ, ಅವತ್ತು ಹೇಳಿರಲ್ಲ ನೀವು, ನಮ್ಗೇನು ಬೇಕಿಲ್ಲ ಸಾಮಾನು, ಯಾರನ್ನ ಬಡವ್ರಿಗೆ ಕೊಟ್ಟು ಹೋಗ್ತೀವಿ ಅಂತ.
ಬಂದು ಬಂದು ನಮ್ಮ ನಮ್ಮ ತಂದೆಯವ್ರು ಮಾತಾಡ್ತೀನಿ ಅನ್ನೋದಕ್ಕೆ ಫೋನ್ ಮಾಡಿದೆ.
ಹ್ಮ್
ಕೊಡ್ತೀನಿ ತಡಿ ಅಣ್ಣ ಒಂದು ನಿಮಿಷ.
ಹ್ಮ್ ಕೊಡಿನ ಚೆನ್ನಾಗಿದೆ.
ಹ್ಞೂ, ಕೊಡ್ತೀನಿ ಕೊಡು, ಮಾತಾಡ್ತಾರೆ ಅವರು.
ಹ್ಮ್
ಕಾರೆಲ್ಲ ಡ್ರೈವ್ ಮಾಡ್ತಾರಣ್ಣ.
ಅವೆಲ್ಲ ಗಟ್ಟಿ ದೇಹ, ಹಳೆ ಮುದ್ದೆ ತಿಂದ್ರೆ ದೇಹಗಳವು.
ಹ್ಞೂ, ಕೊಡ್ತೀನಿ ನೋಡಿ ಅಣ್ಣ.
ಕೊಡಿ ಸ್ವಾಮಿ.
ಹಲೋ.
ಅಯ್ಯರೇ, ಆಯ್ತಾ ಊಟ?
ಹ್ಞೂ, ನಮಸ್ಕಾರನಪ್ಪ.
ಊಟ ಆಯ್ತಯ್ಯ?
ಹ್ಞೂ, ನಮಸ್ಕಾರ. ಆಯ್ತು, ಇನ್ನ ಇಲ್ಲ, ನಾನು ಮಾಡಬೇಕು. ನಂಗೆ ಶುಗರ್ ಅಲ್ವಾ, ನಾನೇನು ಇವು ಅನ್ನ ತಿನ್ನಲ್ಲ.
ಹ್ಞೂ ಹಾಂ,
ಚಪಾತಿ ಏನಾನ ತಿಂತೀನಿ. ಹಂಗೂ ಬೇಜಾರಾದಾಗ ಯಾವಾಗನ ಒಂದೊಂದು ಸರಿ ಚಿಕನ್ ಏನೋ ತಿಂತೀನಿ ಸ್ವಲ್ಪ. ಬಾಯಿ ಚಪ್ಪರಿಸ್ತೈತಲ್ಲ.
ಮುದ್ದೆ ಮುದ್ದೆ ರಾಗಿ ಮುದ್ದೆ ತಿನ್ನಲ್ವ ನೀವು ಆ ಕಡೆ?
ಇಲ್ಲ, ಕಮ್ಮಿ ಈ ಕಡೆ ಎಲ್ಲ.
ರಾಗಿ ಮುದ್ದೆ ಒಳ್ಳೆ ಸ್ವಾಮಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ.
ತಿಂತೀನಿ. ಅದಕ್ಕೇನೇನೋ ಏನೋ ಮಾತಾಡ್ಸೋಣ ಅಂತೇಳಿ ಫೋನ್ ಮಾಡಿದೆ. ನನ್ನ ಮಗಳು ಬಾಳನ್ನ ಉಳಿಸಿದ್ಯಾ ನೀನು.
ಹಾಂ,
ನಿನಗೆ ನಾವು ಕೋಟಿ ಕೋಟಿ ನಮನ ಮಾಡಿದ್ರು, ಕೈ ಎತ್ತಿ ಮುಗಿದ್ರು ನೀನು ನಮ್ಮ ಋಣ, ನಾವು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ.
ಪಾಪ ಸ್ವಾಮಿ, ಇದು ಶುಗರು ಅಂತೀರಾ, ಟೆನ್ಷನ್ ತಗೊಳ್ಳಿ ಏನೋ ಇದು. ನಾವು ಇವಾಗ ನಾನು ಆಚೆಗೆ ಬಂದಿದ್ದೀನಿ.
ಹಾಂ,
ಏನು ಎಲ್ಲಾ ತಂದೆ ತಾಯಿನೂ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋದು.
ಹೌದಲ್ವನಪ್ಪ?
ಹ್ಮ್
ನೋಡಪ್ಪ, ನಾವೇ ಬೆಳಗ್ಗೆ ಅಂದರೆ ನೂರಾರು ಜನಕ್ಕೆ ಕೆಲಸ ಕೊಡ್ತೀವಿ. ಅಂಥದ್ರಾಗ ಹೋಗಿ ಇವಳು ಇಂಥ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ.
ಯಜಮಾನ್ರೆ ಜಾಸ್ತಿ ಗೋಳಾಡಕ್ ಹೋಗ್ಬೇಡಿ, ಇದು ಆಮೇಲೆ ವಯಸ್ಸಾದ ಜೀವ.
ನಿನ್ನು ನನ್ನ ಬಾಗು ದೇವರಪ್ಪ, ನಮ್ಮ ಜನ್ಮದ ಯಾವ ಜನ್ಮದಾಗೂ ನಿನ್ನ ಋಣ ತೀರ್ಸೋಕ್ಕಾಗಲ್ಲ. ನೀನು ಅಷ್ಟು ಇದು ಮಾಡಿದೀಯ, ನಾವು ಯಾವತ್ತೂ ನಿನ್ನ ಋಣ ತೀರ್ಸಲ್ಲಪ್ಪ. ನೀನು ನಮ್ಮ ಬಾಗಿದ ದೇವರು.
ಏನೋ ಬಿಡಿ ಸ್ವಾಮಿ, ಎಲ್ಲ ಜಾಸ್ತಿ ಇದು ಟೆನ್ಷನ್ ತಗೊಬೇಡಿ ಸ್ವಾಮಿ, ವಯಸ್ಸಾದ ಜೀವ. ಆಮೇಲೆ ನಾವು ಅದು ದೇವಸ್ಥಾನಗಳಿಗೆ ಹೋಗುವಂಗ ಏನು ಎಷ್ಟು ವರ್ಷ ನಿಮ್ಗೆ?
ಆ
ಎಷ್ಟು ವರ್ಷ?
ಅಲ್ಲೇ 77 ಕಣಪ್ಪ.
ಏ ಬಿಡಿ, ಅಯ್ಯೋ ನೀವು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಆಮೇಲೆ ಇದೇ ಟೆನ್ಷನ್ ಹೊರಟು ಬಿಟ್ರೆ ಆಮೇಲೆ ನಾವು ನೋಡಿ ನಮ್ಮಿಂದ ಇದಾದ್ರತ್ತು ನೀವು ಟೈಮ್ ಸರಿ ಮಾತ್ರೆ ಅದು ತಾಳಿ ಶುಗರ್ ಐತೆ ಅಂತೀರಾ.
ಅಲ್ಲಿ ಕೇಳಿಸಿ ಅಂತ ಕೇಳ ಮಗ. ಹ್ಞೂ, ಹೇಳಿ ಸ್ವಾಮಿ.
ಅದೇನಪ್ಪ,
ಹ್ಞೂ.
ನಾನೇ ಹೆಂಗೋ ಸಾಯೋದ್ರೊಳಗೆ ಅವಳಿಗೊಂದು ಏನನ್ನ ದಾರಿ ಮಾಡಿ ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ಓ,
ನೀನು ಮಾಡ್ತೀಯ? ಅದಕ್ಕೆ ನನ್ನ ಮಗ ನಾನು ಹೋಗಿ ತುಮಕೂರಲ್ಲಿ
ನೀವೊಂದು ಪೈಸದ್ದು ನೀವು ಇದನ್ನ ತಗಬೇಡಿ, ಹೆಚ್ಚು ತಗಬೇಡಿ. ನೋಡಿ, ಅವರು ಹಾಕಿದ್ರೆ ಸಲ್ವಿದ್ರೆ ಚೆನ್ನಾಗಿರ್ಲಿ ಅಂತ ಅವ್ರು ಮದುವೆ ಮಾಡ್ಕೊಟ್ಟಿದ್ದು.
ಎಲ್ಲ ಮಾಡಿಕೊಟ್ಟಿದ್ದು ಆಯಿತು, ಹೋಯ್ತು ಅದು. ನಾವು ದುಡ್ಡಿನ ಬಗ್ಗೆ ಚಿಂತೆ ಮಾಡ್ತಿಲ್ಲ, ದುಡ್ಡು ಹೋಗ್ಬಿಡ್ಲಿ.
ಓ
ಹೆಂಗೋ ವಾಪಸ್ ಅವಳನ್ನ ಬಂದ್ಲಲ್ಲ,
ಓ ಓ ಒಳ್ಳೇದು.
ಇವಳ ಜೊತೆಗೆ ಹೋದವಳು ಅವಳು ಬರಲೇ ಇಲ್ಲ ಮನೆಗೆ ವಾಪಸ್ಸು.
ಹ್ಞೂ, ಯಾರ ಜೊತೆಲಿ ಹೋದರು?
ಇವಳು ಸ್ನೇಹದಿಂದ ಎಲ್ಲ ಹಿಂಗೆಲ್ಲ ಕೆಟ್ಟದಾರಿ ಹಿಡ್ದಿರೋದು ಇವರು ಸ್ನೇಹದಿಂದ.
ಒಟ್ಟಿಗೆ ಇದು ಹೆಂಗಾಯ್ತು ಅಂತ ಅಂದ್ರೆ ಈ ಗಾರ್ಮೆಂಟ್ಸು ಅಂಥವಿಂಥವು ಆಗ್ಬಿಟ್ಟೆ ಸ್ವಾಮಿ, ಎಲ್ಲ ಹಿಂಗೆ ಹಿಂಗೆ ಆಗೋದು.
ನಿನ್ ಕೇಯಕ್ ಬಂದಿದ್ದೇನಕ್ಕ? ನಿಮ್ಮ ಅವ್ವ ತುಲ್ ಕೇಯಕ್ ಬಂದಿದ್ದ ನಾನು. ನಿಮ್ಮ ಅವ್ವ ಬೆಂಗ್ಸಾಕಿ ನಿಮ್ಮ ಅವ್ವ ತುಲಿನ ತುಣ್ಣಾಕ ನಮ್ಮ ಇಲ್ಲಿ ನಮ್ಮ ಅಕ್ಕ ಉಗಿದ್ ಕಳಿಸ್ತಿ ಯಾವಳನ್ನ ಮಾಡಿಕೊಂಡಿದೀವಿ ಅಂತ ನಿಮ್ಮ ಅವ್ವ ತುಲಿನ ತುಣ್ಣಾಕ ಯಾಕೆ ನಿಮ್ಮ ಅವ್ವ ಕೇಸ್ಕೊಳಕ್ ಓಡಾಡ್ತೀಯ?
ನಿಮ್ಮ ನಾನು ಎಷ್ಟು
ನಿಮ್ಮ ಅಮ್ಮ ತುಲಿನ ತುಣ್ಣಾಕ ಎಂತೆಂತ ತುಮಕೂರಾಗೆಲ್ಲ ಹೋಗಿ ನೀನು ಕಾಲ ಹಾಕೊಂಡು ಹಿಂಗೆ ಆಗಿರೋದು ಅಂತ ಮೆಟ್ನಾಗ ಇದು ಕಳಿಸೋರು. ಈಗ ನಿಮ್ಮ ಅವ್ವ ತುಲಿ ಮಾಡ್ತೀಯ ಫೋನ?
ನಮ್ಮ ಮನೆ ಹಾಳ, ನಾನು ಎಷ್ಟು ಪ್ರೀತಿ ಮಾಡಿಕೊಂಡಿದ್ದೀನಿ.
ತಾಯ ನಿಮ್ಮ ಅವ್ವ ತುಲ್ ಅದಕ್ಕೆ ನಾನೇ ಮಾಡೋಣ ಹಾಳಾಗೋದ್ರೆ. ನಿಮ್ಮ ಅಮ್ಮನ ಈಗ ಮಕ್ಕ ಊದ್ ಕಳ್ಸವ್ರ ಮರಲ್ಲನ ಇಂಥ ಮನೆ ಮದುವೆಯಾಗ ಮಗ ಮಾಡಿಕೊಂಡು ನೀನು ಇಂಥ ಚೆಂಗ್ಲಾಟ ಆಡ್ತೀಯ ಅಂತ ನಿಮ್ಮ ಅವ್ವ ಕೇಸ್ಕೊಳಕ್ ಮಾಡ್ತೀಯ ನನಗೆ?
ನಾನು ನಿನ್ನ ಬಿಟ್ಟಿರಲ್ಲ
ಹೋಗು ನಿಮ್ಮ ಅವ್ವ ತುಲಿಗೆ ನಾನು ತುಳ್ನಾಗ ತಿರ್ಗಾ ಮಾತಾಡ್ತೀಯ. ನಿಮ್ಮಮ್ಮ ಅಲ್ಲಿ ಮರ್ಯಾದೆ ಹೋತ್ ನಮ್ದು. ನಿಮ್ಮ ಅವ್ವ ತುಲಿನ ತುಣ್ಣಾಕ
ಅಂದ್ರೆ ನಾನು ನಿನ್ ಬಿಟ್ಟಿರಲ್ಲ
ಯಾವ ತುಲ್ಲೆ ಅಂತೀವಳು ತುಲ್ಲೆ ಅದಕ್ಕೆ ನಾವೇ ಮಾಡೋಣ. ನಿಮ್ಮ ಅವ್ವ ಕೇಳ್ಸ್ಕೊ ಹೋಗು, ನನ್ಗೆ ಯಾಕೆ ಫೋನ್ ಮಾಡ್ತೀಯ? ಅಲ್ಲಿ ನೋಡೆಲ್ಲ ಅವರೆಲ್ಲ ಇದ್ದಾರಲ್ಲ, ಏನು ತಿಳ್ಕೊಂಡ್ರು? ಎಣ್ಣಿಗೆ ಬಂದಿದ್ರು ಅವರು ಮನೆಗೆ. ನಿಮ್ಮ ಅವ್ವ ತುಲ್ಲಿಗೆ ನಾನು ತುಣ್ಣಾಕ
ಅಂದ್ರೆ ನನ್ನ ಕೈ ಬಿಡಬೇಡಿ
ನಿಮ್ಮ ಅಮ್ಮನು ಯಾರೋ ಬಂದಿರೋದಿದ್ರಿಗೆ ಏನು ತಿಳ್ಕೊಂತಾರೆ ಅವರು?
ಅಂದ್ರೆ ನನ್ನ ಕೈ ಬಿಡಬೇಡಿ ಅಂದ್ರೆ ಅಂದ್ರೆ ಕೈ ಬಿಡಬೇಡಿ
ಮನೆಗೆ ಹೆಣ್ಮಗ ಮದುವೆ ಮಾಡ್ಕೊಂತಾರೆ. ನಿಮ್ಮ ಅವ್ವ ತುಲ್ಲಿಗೆ ನಾನು ತುಣ್ಣಾಕ ಇಂಥ ಚೆಂಗ್ಲಾಟ ಆಡೋರು ಮಗಳು ಮದುವೆ ಮಾಡ್ತೀಯ ಅಂತ ನಮ್ಮನೆಲ್ಲ ಹೂ ತಟ್ಟಿರು.
ಅಂದ್ರೆ ನನ್ನ ಕೈ ಬಿಡಬೇಡಿ ಅಂದ್ರೆ ಯಾಕಂದ್ರೆ ನನ್ನ ಕೈ ಬಿಡಬೇಡ ಅಂದ್ರೆ ಪ್ಲೀಸ್ ಅಂದ್ರೆ ನಾನು ತುಂಬ ನಂಬಿದ್ದೀನಿ ಅಂದ್ರೆ
ನಿಮ್ಮ ಅವ್ವ ತುಲ್ಲಿಗೆ ನಾನು ತುಣ್ಣಾಕ ಕೇಸ್ಕೋಗ ನಿಮ್ಮ ಅವ್ವ ತುಲ್ಲಿಗೆ ನಾನು ಮನೆ ಎಲ್ಲ ಇಂಥ ಚೆಂಗ್ಲಾಟ ಮಾಡೋಣ ಮದುವೆ ಮಾಡ್ತೀಯ ಮಗಳನ್ನ ಅಂತ ಮೆಟ್ನಾಗ ಹೋಗ್ತಾರೆ ಮನೆಗೆ.
ಅಂದ್ರೆ ಅಂದ್ರೆ ನಾಳೆ ನಾವು ಇವತ್ತೆಲ್ಲ ಮರ್ತ್ಬಿಟ್ಟು ನಾಳೆಯಿಂದ ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ನಿಮ್ಮ ಅವ್ವ ತುಲ್ಲಿಗೆ ನಾನು ತುಣ್ಣಾಕ ನಿಮ್ಮ ಅವ್ವ ತುಲ್ ಮಾಡು. ನಿಮ್ಮ ಅವ್ವ ತುಲ್ಲಿಗೆ ನಾನು ತುಣ್ಣಾಕ ನನಗೆ ಯಾಕೆ ಫೋನ್ ಮಾಡ್ತೀಯ?
ವರ್ಷಕ್ಕೊಂದು ಹಬ್ಬ ಒಂದು ಸೀರೆ ಕೊಡ್ಸಿದ್ಯಾ ಅಂದ್ರೆ ನೀನು?
ಅದಕ್ಕೆ ಅವ್ರು ತುಳ್ಳೆ ಹೋಗಿ ಅವ್ನಾರೋ ಇದು ಒಲೆ ಮುರಿ ಹಾಕ್ತೀಯ ಅಂದ. ನಿಮ್ಮ ಅವ್ವ ತುಳ್ಳು ಹಾಕಿ ನನಗೆ ಯಾಕೆ ಮಾಡ್ತೀಯ?
ಅಂದ್ರೆ
ನಮ್ಮ ಮನೆ ಎಣ್ಣಾರು ಬಂದವರೆಲ್ಲ ವಾಪಸ್ ಹೋಗ್ತಾವ್ರು. ನಿಮ್ಮ ಅವ್ವ ತುಲ್ಲಿಗೆ ನಾನು ತುಣ್ಣಾಕ
ಅಂದ್ರೆ ಇಲ್ಲಿ ನೋಡಿ ಅಂದ್ರೆ
ಅಂದ್ರೆ ನಾನು ತುಣ್ಣಾಕ ನಿಮ್ಮ ಅವ್ವ ಇನ್ನೊಂದ್ಸಲ ಮಾತು ನೋಡು. ಯಾರೋ ಎಣ್ಣಾರು ಬಂದವ್ರು ನಿಮ್ಮ ಅವ್ವ ಕೇಸ್ಕೊಳಕ್ ಮಾಡಿದ್ದೆ. ನಿಮ್ಮ ಅವ್ವ ತುಲ್ಲಿಗೆ ನಾನು ತುಣ್ಣಾಕ.
ಅಂದ್ರೆ ನನ್ನ.
ಹಲೋ.
ಹಲೋ.
ಬಾ ಮನಿಕ.
ಓಹೋ, ಶುರುವಚ್ಕೊಂಡು
ಆ
ಒಂದಾಗತೈತೆ, ಓಹೋ ಮದುವೆ ಒಂದಾಗತೈತೆ, ಚಿಕ್ಕಮ್ಮಿ ಕೇಳ ದೊಡ್ಡಮ್ಮಿ, ದೊಡ್ಡಮ್ಮಿ ಕೇಳ ಚಿಕ್ಕಮ್ಮಿ, ಮದುವೆ ಐತೆ. ಮದುವೆ ನಿನ್ ಮದುವೆ ಆಗಿಲ್ವಾ?
ಚಿನ್ನು ಬಾ, ಇವತ್ತು ಚಳಿ ಆಗೈತೆ, ಬಾ ಇವತ್ತು ಪಕ್ಕದಾಗ ಮನಿಕಣನ.
ಬೇಡ, ನಮ್ ಬರಲ್ಲಪ್ಪ.
ಯಾಕೆ?
ನಮ್ಮ ವಿಶಾಲು ಬೈತೈತೆ.
ವಿಶಾಲು?
ಓ, ವಿಶಾಲು ಬೈತೈತೆ.
ಯಾಕಪ್ಪ?
ಏ, ನೀನ್ ಯಾರನ್ನ ನೋಡ್ಕೊಳಪ್ಪ.
ಅದಕ್ಕೆಲ್ಲ ನಿನ್ ನೋಡ್ಕೊಂಡಿರೋದು.
ಬೇಡ ಕಣಮ್ಮ.
ನೋಡ
ನಾನು ಒಳ್ಳೆ ಹುಡುಗ, ನಾನು ಒಳ್ಳೆ ಹುಡುಗ.
ಹಾ ಹೌದಾ? ಅಲೋ ಬಾ ಅಂದ್ರೆ.
ಹಾ, ಹೊಡ್ಕ ನಿಮ್ಮ ಅಮ್ಮನ್ ಬೆಂಟ್ರಿ ಹುಟ್ಟಿನ ಮುಂದೆ ಹೊಡ್ಕ ಹೊಡ್ಕ ನಿಮ್ಮ.
ಯಾಕ್ ಚಿನ್ನು?
ಹೊಡ್ಕ ನಿಮ್ಮ ಅಮ್ಮನ.
ಯಾಕೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಚಿನ್ನು.
ಹೊಡ್ಕ ನಿಮ್ಮ ಹೊಡ್ಕ ಅಮ್ಮನ. ನನ್ಗೆ ಇನ್ನೊಂದ್ಸಲ ಫೋನ್ ಮಾಡಿ ನೋಡಿ ನಿಮ್ಮ.
ಯಾಕ್ ಚಿನ್ನು? ಯಾಕ್ ಚಿನ್ನು?
ಹ್ಮ್ ಪೂರ್ತಿ ಹೇಳಿ.